ಹಾಯ್, ಹಲೋ, ನಮಸ್ಕಾರ. Welcome back to my channel. So ಕೆಲವೊಂದು ರೀಸನ್ಸಿಂದ ತುಂಬ ದಿನದಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಹಂಗಾಗಿ ಇವತ್ತು ವೀಡಿಯೋ ಮಾಡಲೇಬೇಕಂತ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇದು ನನ್ನ ಮಗನ ಬರ್ತಡೇ ಹಿಂದಿನ ದಿನ ವ್ಲಾಗ್ ಸ್ಟಾರ್ಟ್ ಮಾಡಿರ್ತೀನಿ ನಾನು. ಸೊ ಸ್ಕೂಲಿಗೆ ಅವನಿಗೆ ಚಾಕ್ಲೇಟ್ಸ್ ಆ್ಯಂಡ್ ಕೇಕ್ಸ್ ಎಲ್ಲ ತೊಗೋಬೇಕಿತ್ತು. ಸ್ಕೂಲಲ್ಲಿ ಮಕ್ಕಳಿಗೆ ಕೊಡಬೇಕಾಗಿರುತ್ತಲ್ಲ, ಹಾಗಾಗಿ ಚಾಕ್ಲೇಟ್ ಕೊಡಬೇಕು ಆ್ಯಂಡ್ ಟೀಚರ್ಸ್ಗೆಲ್ಲ ಕೇಕ್ ಕೊಡೋಣ ಅಂತ ಹೇಳಿ ತೊಗೊಳ್ಳೋಣ ಅಂತ ಹೋಗಿದ್ವಿ. ಸೊ ಅಲ್ಲಿ ಹೋದ್ಮೇಲೆ ಮತ್ತೆ ನಾಳೆ ನೈಟಿಗೆ ಕಟ್ ಮಾಡೋಕ್ಕೂ ಕೇಕ್ ತೊಗೊಬಿಡೋಣ ಒಂದೇ ಸಲ ಅಂತ ಹೇಳಿ ಎಲ್ಲನೂ ತೊಗೊಂಡ್ವಿ. ಆ್ಯಂಡ್ ಅಲ್ಲಿಂದ ಬಂದು ಮಾರ್ನಿಂಗ್ ಎದ್ದು ಅವನಿಗೆ ವಿಶ್ ಮಾಡಿದೆ. ಸೊ ಅವನಿಗೂ ವಿಶ್ ಮಾಡಿ, ಮುದ್ದು ಮಾಡಿ, ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಪ್ಪ ಅಂತ ಹೇಳಿ ಆರಾಮಾಗಿ ಎಬ್ಬಿಸ್ದೆ. ಅಷ್ಟರಲ್ಲಿ ನಾನು ನನ್ನ ಕೆಲಸ ಎಲ್ಲ ಮುಗಿಸಿ, ದೇವ್ರ ಪೂಜೆ ಕೂಡ ಮಾಡಿ, ಎಲ್ಲ ಮುಗಿಸಿ, ದೇವಸ್ಥಾನಕ್ಕೆ ಹೋಗೋಣ, ಪೂಜೆ ಮಾಡಿಸೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋದೆ ಅವನ್ನ. ಯಾಕೆಂದರೆ ಸ್ಕೂಲಿಗೆ ಹೋಗೋ ಅಷ್ಟ್ರಲ್ಲಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಹಾಗಾಗಿ ಟ್ಯೂಸ್ಡೇ ಕೂಡ ಬಿದ್ದಿತ್ತಲ್ಲ ಬರ್ಡೇ, ಹಾಗಾಗಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲೂ ಕೂಡ ಸ್ವಲ್ಪ ರಶ್ ಇತ್ತು. ಸೊ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು, ಪೂಜೆನೂ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನೆಕ್ಸ್ಟ್ ಮನೆಗೆ ಬಂದಮೇಲೆ ಆ್ಯಸ್ ಯೂಶ್ವಲ್ ಟಿಫನ್ ಬಿಸಿಬೇಳೆಬಾತ್ ಮತ್ತು ಹಾಲು ಖೀರ್ ಮಾಡಿದ್ದೆ. ಸೊ ಎರಡೂ ಕೂಡ ತಿಂದ್ವಿ. ಅವನಿಗೂ ತುಂಬ ಇಷ್ಟ ಹಾಲು ಖೀರ್ ಅಂದರೆ. ಸೊ ಹಾಗಾಗಿ ಹಾಲು ಖೀರೇ ಮಾಡಿದ್ದೆ. ಆ್ಯಂಡ್ ಈಗ ಬಿಸಿಬೇಳೆಬಾತ್ ಹೆಂಗಾಗಿದೆ ಅಂದ್ಬಿಟ್ಟು ಟೇಸ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಆ್ಯಕ್ಚುಲಿ ಚೆನ್ನಾಗಿ ಬಂದಿತ್ತು ಅವತ್ತು, ತುಂಬ ಯಮ್ಮಿ ಆಗಿತ್ತು ಟೇಸ್ಟು. ಸೊ ಹಾಗೆ ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಕೇಳ್ತಿದ್ರು ಹೆಂಗಿದೆ ಟೇಸ್ಟು ಅಂತ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೆ. ಆ್ಯಂಡ್ ನೆಕ್ಸ್ಟು ನಾನು ಈ ಡ್ರೆಸ್ ಹಾಕ್ಸಿದ್ದೆ ಫಸ್ಟು ಮಾರ್ನಿಂಗು. ಸೊ ಅವ್ರ ಅತ್ತೆ ಕೊಟ್ಟಿರೋ ಡ್ರೆಸ್ ಇದು. ಆ್ಯಂಡ್ ನೆಕ್ಸ್ಟು ನಾನು ಬಂದು ಅವನಿಗೆ ಏನಾದರೂ ಗಿಫ್ಟ್ ಕೊಡ್ಸೋಣ ಅಂಥೇಳಿ ಸೈಕಲ್ ತರೋಣ ಅಂತ ಹೋದ್ವಿ. ಸೊ ನೀವೆಲ್ಲ ನೋಡೇ ಇರ್ತೀರ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ, RR cycle ಅಂತ ಮೈಸೂರಲ್ಲಿ ತುಂಬ ಫೇಮಸ್. ಅಲ್ಲಿ ಹೋಗಿ ನೋಡಿದಾಗ ಸೈಕಲ್ ಪ್ರೈಸ್ ತುಂಬ ಹೈಯರ್ ಪ್ರೈಸ್ ಇತ್ತು. ಆನ್ಲೈನಲ್ಲಿ ಚೆಕ್ ಮಾಡಿದೆ, ಕಡಿಮೆ ಅನ್ನಿಸ್ತು. ಸೇಮ್ ಕಾಯಾ ಬ್ರ್ಯಾಂಡೆಡ್ದೇ ನೋಡೋಣ ಅಂತ ನೋಡಿದ್ವಿ, ಬಟ್ ಸ್ಟಿಲ್ ಅಲ್ಲಿ ನನಗೆ ಜಾಸ್ತಿ ಅನ್ನಿಸ್ತು. ಕಂಪ್ಯಾರಿಟಿವ್ಲಿ ಆನ್ಲೈನಲ್ಲಿ ಚೆಕ್ ಮಾಡಿದ ಪ್ರಕಾರ ಅದು ಜಾಸ್ತಿ ಇತ್ತು. ಓಕೆ, ಬೇಡ, ಆನ್ಲೈನಲ್ಲೇ ಬುಕ್ ಮಾಡ್ಕೊಳ್ಳೋಣ ಅಂತ ಹೇಳಿ ವಾಪಸ್ ಬಂದು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡ್ವಿ. ಒನ್ ಡೇಗೆ ಡಿಲಿವರ್ ಕೊಟ್ಟರು. ಆ್ಯಂಡ್ ಸೈಕಲ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಈಗ ರೆಗ್ಯುಲರ್ ಆಗಿ ಓಡಾಡಿಸ್ತಾ ಇದ್ದೇನೆ ಸೈಕಲ್ನ, ಚೆನ್ನಾಗೇ ಇದೆ. ಆ್ಯಂಡ್ ಕೆಲವೊಂದಷ್ಟು ಫೋಟೋಸ್ ಕೂಡ ಹಾಕಿದ್ದೀನಿ ಇಲ್ಲಿ, ನೀವು ನೋಡ್ತಿರ್ಬೋದು. ಸೈಕಲ್ ಮಾತ್ರ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಅವ್ರ ಅಜ್ಜಿ ಗಿಫ್ಟ್ ಕೂಡ. ಆ್ಯಂಡ್ ನೆಕ್ಸ್ಟ್ ಈಗ ಸಂಜೆ ಆಯಿತು, ಕೇಕ್ ಕಟ್ ಮಾಡೋಣ ಅಂತ ಹೇಳಿ ಕಟ್ ಮಾಡೋಕ್ಕೆ ಕೇಕ್ ತೆಗೆದ್ವಿ. ಅವ್ನು ನಾನೇ ಕಟ್ ಮಾಡಬೇಕು ಅಂತ ಹೇಳಿ ಹಠ ಮಾಡ್ದ. ಓಕೆ, ಕಟ್ ಮಾಡಪ್ಪ ಅಂತ ಹೇಳಿ ಕಟ್ ಮಾಡಿಸಿದ್ವಿ. ಆ್ಯಂಡ್ ಸಂಜೆ ಬಂದು ಈ ಡ್ರೆಸ್ ಹಾಕಿದ್ದೆ ಕೇಕ್ ಕಟ್ ಮಾಡಬೇಕಾದ್ರೆ. ಆ್ಯಂಡ್ ತುಂಬ ಕಂಪ್ಲೀಟ್ ಸಿಂಪಲ್ಲಾಗಿ ಈ ಸಲ ಬರ್ಡೇನ ಮುಗಿಸ್ಕೊಂಡ್ವಿ. ಹಂಗೆ ಅವನ ಖುಷಿಗೆ ಅಂತ ಮನೆ ಹತ್ರನೇ ಹಾಗೆ ಸ್ವಲ್ಪ ರೌಂಡ್ಸ್ ಕೂಡ ಓಡಿಸಿದ್ವಿ ಸೈಕಲಲ್ಲಿ. ಆ್ಯಂಡ್ ಇಷ್ಟೇ ಆಗಿತ್ತು ನನ್ನ ಮಗನ birthday vlog. And thank you for watching with lots of love. Bye.